ಥಾಣೆ ಪಶ್ಚಿಮದ ವೀರ ಸಾವರ್ಕರ್ ನಗರದಲ್ಲಿ ದೈವಭಕ್ತ ಶಿವಪ್ರಸಾದ್ ಪೂಜಾರಿ ಅವರು ಸ್ಥಾಪಿಸಿ ಜನರ ಇಷ್ಟಾರ್ಥಗಳನ್ನು ಈಡೇರಿಸಿಕೊಡುವ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಡಿಸೆಂಬರ್ ಹತ್ತರಂದು ಸಂಜೆ ತಾಯಿ ಕಲ್ಲುರ್ಟಿ ದೈವದ ದರ್ಶನ ಸೇವೆ ನಡೆಯಿತು. ಶ್ರೀ ಕ್ಷೇತ್ರದ ಧರ್ಮದರ್ಶಿ ಶಿವಪ್ರಸಾದ್ ಪೂಜಾರಿ ಅವರು ಶ್ರೀ ಚಾಮುಂಡೇಶ್ವರಿ ಮಾತೆ, ವರಹಮೂರ್ತಿ ಪಂಜುರ್ಲಿ, ತಾಯಿ ಕಲ್ಲುರ್ಟಿ ಮತ್ತು ಪರಿವಾರ ದೇವರುಗಳಿಗೆ ಮಹಾಪೂಜೆ ನೆರವೇರಿಸಿದರು. ಬಳಿಕ ದೇವಿ ದೈವಪಾತ್ರಿ ಪ್ರಸಾದ್ ಸಾಲ್ಯಾನ್ ಕಲ್ಯಾ ಅವರಿಂದ ತಾಯಿ ಕಲ್ಲುರ್ಟಿಯ ದರ್ಶನ ಆರಂಭವಾಯಿತು.
ಸೇರಿದ್ದ ಭಕ್ತಾದಿಗಳು ತಮ್ಮ ಸಮಸ್ಯೆ ಕಷ್ಟಗಳನ್ನು ವಿವರಿಸಿ ಪ್ರಸಾದ ಸ್ವೀಕರಿಸಿದರು.
ಸ್ಥಳೀಯ ನಗರ ಸೇವಕ ದಿಲೀಪ್ ಬಾಲ್ ಠಕ್ಕೆ ಮತ್ತು ಪಂಜುರ್ಲಿ ದೈವಪಾತ್ರಿ ಶುಭಕರ್ ಪೂಜಾರಿ ಮತ್ತು ಶ್ರೀ ಕ್ಷೇತ್ರದ ಭಕ್ತರು ಉಪಸ್ಥಿತರಿದ್ದರು. ವಾಲಗದಲ್ಲಿ ಹರಿಣಾಕ್ಷಿ ಪೂಜಾರಿ ಮತ್ತು ಬಳಗದವರು ಸಹಕರಿಸಿದರು. ಇದೇ ಸಂದರ್ಭದಲ್ಲಿ ಡಿಸೆಂಬರ್ ಹದಿನೈದರಂದು ಕಲ್ಲುರ್ಟಿ, ಪಂಜುರ್ಲಿ ಮತ್ತು ಗುಳಿಗ ದೈವದ ನೇಮೋತ್ಸವ ನಡೆಯಲಿದ್ದು, ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಲಾಯಿತು. ಶಿವಪ್ರಸಾದ್ ಪೂಜಾರಿ ಅವರು ಇಂದು ನಡೆದ ಕಲ್ಲುರ್ಟಿ ದೈವ ದರ್ಶನದ ಬಗ್ಗೆ ತಿಳಿಸುತ್ತಾ ಡಿಸೆಂಬರ್ ಹದಿನೈದರಂದು ಜರುಗಲಿರುವ ನೇಮೋತ್ಸವದ ಮಾಹಿತಿ ನೀಡಿದರು.
ಯಾನ್ ಶಿವಪ್ರಸಾದ್ ಪೂಜಾರಿ ಪುತ್ತೂರು, ಚಾಮುಂಡೇಶ್ವರಿ ಕ್ಷೇತ್ರ, ಸಾವರ್ಕರ್ ನಗರ ತಾನ. ಇನ್ನಿತ ದಿನಟು ಉಂದು ಜಾಗಡ್ ಅಪ್ಪೆ ಕಲ್ಲುರ್ಟಿನ ದರ್ಶನ ಸೇವೆ ನಡತುಂಡು. ಅಂಚನೆ ಪ್ರತಿ ಶುಕ್ರವಾರಲ ಅಂದು ಜಾಗಡ್ ಮಧ್ಯಾಹ್ನದ ಪೊರ್ತುಡು ಅಪ್ಪೆ ಚಾಮುಂಡೇಶ್ವರಿಗ್ಲ ಪರಿವಾರ ದೈವ ಅಂಚಿನ ವರಮೂರ್ತಿ ಪಂಜುರ್ಲಿ ಅಪ್ಪೆ ಕಲ್ಲುರ್ಟಿಗ್ ಅಂಚನೆ ಪಿಡೈತ್ನ ಗುಳಿಗಾಗ್ಲ ಮೂಲು ಪಂಚಗಜ್ಜಾಯ ಸೇವೆ ಅಂಚನೆ ಅನ್ನದಾನ ಸೇವೆ ಪೂರ ಆವೊಂದಿಪ್ಪುಂಡು. ಅಂಚನೆ ಪೂರ ಮುಂಬೈದ ಆತ್ಮೀಯ ಬಂಧುಲೆಗ್ ಯಾನ್ ಪನ್ಪುನಂಡ ಈ ವರ್ಷದ ಎಂಕಲ್ನ ಪ್ರಥಮವಾದ್ ಉಂದು ಜಾಗಡ್ ಕಲ್ಲುರ್ಟಿ ಪಂಜುರ್ಲಿ ಗುಳಿಗನ ಕೋಲ ನಡಪೆರುಂಡು. ಡಿಸೆಂಬರ್ ಪದಿನೈದನೇ ತಾರೀಕಿಗೆ ಮುಲ್ಪನೆ T M C school ground ಮುತ್ತೈರುವ ಈ ಜಾಗಡ್ ನಡಪೆರುಂಡು. ಮಾತ ಆತ್ಮೀಯರೆಗ್ಲ ಮುಂಬೈ ಡಿಪ್ಪುನಂಚಿನ ಮಾತ ಒಂಜಿ ಸಮಾಜ ಬಾಂಧವರೆಗ್ಲ ನಿನ್ನ ಮುಖಾಂತರವಾತ್ ಯಾನೊಂಜಿ ಆನಿದ ದಿನ ಬತ್ತದು ಕೋಲೋಡು ಭಾಗ್ಯ ಆತ್ ದೈವ ದೇವೆರ್ನ ಒಂಜಿ ಗಂಧ ಸಿರಿಮುಡಿ ಗಂಧ ಪ್ರಸಾದ ದೆತೊನೊಡುಂದು ಮಾತೆರೆಲ್ಲ ವಿನಂತಿ ಮಲ್ತೊಂದುಲ್ಲೆ. ಆನಿದ ದಿನ ಕಾಂಡೆ ಪದಿನೈದು ಡಿಸೆಂಬರ್ ಎರಡು ಸಾವಿರದ ಇರುವತ್ನಾಲ್ಕನೇ ಆದಿತ್ಯವಾರದಾನಿ ಕಾಂಡೆದ ಪೊರ್ತುಡು ಆಜಿ ಗಂಟೆಗೆ ಉಂದು ಜಾಗಡ್ ಗಣಹೋಮ ನಡತದು. ಐದು ಬುಕ್ಕ ಪತ್ತು ಗಂಟೆಗೆ ನವಕ ಪ್ರಧಾನ ಕಲಶ ಹೋಮ ಆಯರಂಡು ಜಗದೀಶ ತಂತ್ರದ ಮೊಗಲು ಮನ್ಪೆರಲ್ಲೇರು. ಐದು ಬುಕ್ಕ ಪತ್ತೊಂಜಿ ಗಂಟೆಗೆ ಅಪ್ಪೆ ಚಾಮುಂಡೇಶ್ವರನ ದೇವಿ ದರ್ಶನ ನಡಪೆರಂಡು. ಅವು ಆಯ್ನರ್ದು ಬುಕ್ಕ ಪದ್ರೆಡು ಗಂಟೆ ಪತ್ತು ಮಿನಿಟ್ಗೆ ಉಂದು ಜಾಗದ ಭಂಡಾರ ದೆತ್ತದು T M C school ground Kallurti Panjurli ಅಂಚನೆ ಗುಳಿಗನ ಕೋಲ ನಡಪೆರಂಡು. ಕೋಲದ ನಟ್ಟು ಅನ್ನದಾನ ಸೇವೆಲುಂಡು. ನೆಕ್ ಮಾತೆರ್ಲ ಬತ್ತದು ಸಹಕಾರ ಮನ್ಪೊಡುಂದು ಈ ಮೂಲಕ ಯಾನು ಮಾತೆರ್ಲ ಕೇನೊಂದುಲ್ಲೆ.
ದೇವಿ ದೈವಪಾತ್ರಿ ಪ್ರಸಾದ್ ಸಾಲ್ಯಾನ್ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಪ್ರಥಮ ಬಾರಿ ಜರುಗಲಿರುವ ನೇಮೋತ್ಸವಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ತುಳು ಕನ್ನಡಿಗರು ಭಾಗವಹಿಸುವಂತೆ ಕೇಳಿಕೊಂಡರು.
ನಮಸ್ಕಾರ. ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಮೂಲು ನಡಪುನಂಚಿತ್ನ ಪ್ರಥಮವಾಯಿನಂಚಿತ್ನ ದೈವ ನರ್ತನ ಸೇವೆ ಎಲ್ಲಂಜಿ ಪದಿನೈದು ತಾರೀಕಿಗೆ ನಡಪರೆಗುಂಡು. ಪರಮಾತ್ಮ ಪಂಜುರ್ಲಿ ಅಪ್ಪೆ ಕಲ್ಲುಟ್ಟಿ ಅಂಚನೆ ನಮ್ಮನ ದೇವರನ ದೂತಾಯನಂಚಿತನ ಗುಳಿಗನ ನೇಮೋತ್ಸವ ನಡಪರುಂಡು. ಈ ಸಾನ್ನಿಧ್ಯಡು ನಡಪುನಂಚಿತನ ಥಾಣೆದ ಊರುಡು ಪ್ರಥಮವಾಯಿನಂಚಿತನ ಕಲ್ಲುರ್ಟಿ ಪಂಜುರ್ಲಿ ನೇಮ. ಈ ಮಾತ ನೇಮೋತ್ಸವಗೂ ನಮ್ಮ ಮುಂಬೈ ಚಿತ್ತ ತುಳು ಕನ್ನಡ ಕನ್ನಡಿಗ ಬಾಂಧವ್ಯರು ಬತದು ಆ ಅಪ್ಪೆ ಚಾಮುಂಡೇಶ್ವರನ ಸಿರಿಮುಡಿಗಂಧ ಪ್ರಸಾದ ಅಂಚನೆ ಆ ಸತ್ಯಲ್ನ ಸಿರಿಮುಡಿಗಂಧ ಪ್ರಸಾದ ಗೆತ್ತೊಂದು ಅಪ್ಪ ನರ್ತನ ಸೇವೆಲ ಅಂಚನೆ ಮುಲ್ತ ಆಪನಂಚಿತ್ನ ಸೇವೆನ ತೋಡಂದು ಪನ್ಪುನಂಚಿತ್ನ ಎಂಕುಲು ಮೋಕೆದ ಲೆಪ್ಪುನು ಲೆತ್ತೊಂದುಲ್ಲ. ನಮಸ್ಕಾರ.
ಶ್ರೀ ಕ್ಷೇತ್ರದಲ್ಲಿ ಶ್ರೀ ಚಾಮುಂಡೇಶ್ವರಿ ಮಾತೆ, ಶ್ರೀ ಶನೇಶ್ವರ ದೇವರು, ವರಹಮೂರ್ತಿ, ಪಂಜುರ್ಲಿ, ತಾಯಿ ಕಲ್ಲುರ್ಟಿ ಹಾಗೂ ಗುಳಿಗ ದೈವದ ದಿವ್ಯ ಸಾನ್ನಿಧ್ಯವಿದೆ. ಇದೇ ತಿಂಗಳ ಹದಿನೈದನೇ ತಾರೀಕಿಗೆ ಶ್ರೀ ಕ್ಷೇತ್ರದಲ್ಲಿ ಮೂರು ದೈವಗಳ ನೇಮ ಜರುಗಲಿದ್ದು, ಊರ ಪರವೂರ ದೈವ ಭಕ್ತರು ಉಪಸ್ಥಿತರಿದ್ದು ಸಹಕರಿಸಬೇಕಿದೆ. ಯೋಗೇಶ್ ಪುತ್ರನ್ ಜೊತೆ ವಾಣಿಪ್ರಸಾದ್, Mumbai News.
ವರ್ಷಾವತಾರ ತಿಂಗಳದ ಸಂಕ್ರಮಣದ ಸೇವೆ ಅನ್ನ ಸಂತರ್ಪಣದ ಸೇವೆನ ಮಾತ ಮಲ್ಪ ಒಂದು ಈ ಪ್ರಸ್ತುತ ಎಂಕಲೆಗೆ ಬುಡಾಪನ ಚಿತ್ತ ಸೇವೆನ ಕೊರ್ಪುನ ಚಿತ್ತ ಯೋಗ ಭಾಗ್ಯ ಸಂಸಾರ ವಿಚಾರ ಮಲ್ಪ ಒಂದೊಂದು ಧಾನ್ಯಾನಿತ ದಿನೊಟ್ಟು ಅಂಗಾರ ದಿನೊಟ್ಟು ಒಪ್ಪೆಗೆ ಮಹಾಪೂಜೆ ನಡಪ ಒಂದು ಧರ್ಮ ಪ್ರಕಾರಕವಾದ ಕಾಲಗಳಿಗೆ ಉಂಡು ಮಲ್ಪ ಚಿತ್ತಗಳಿಗೆ ಅಪಗಾಡ ಎನಿತ ದಿನೊಟ್ಟು ಖಡ್ಡನೆ ತಪ್ಪನು ಬಲ್ಲಿಂದ ಪನ್ಪುನ ಲೆಕ್ಕ ಪ್ರಕಾರವಾದ ಪರ ಊರ್ದ ಮಲ್ಲೆ ಪಡಾದ ಓಲೆನೆಂದು ಕೊರಿಯಾರು ನಾಲ್ಕು ತರದ ಪ್ರಚಾರಣ ಕೂಡ ಅಪನ ಚಿತ್ತ ಪಡ್ತಡು ಅವಶ್ಯದ ಎಣ್ಣೆನು ಕೊರ್ಪ ಒಂದು ಈ ಪೊರ್ತುಡು ಮೈಲೆಂದತ್ತದ ಪಟ್ಟಡ ಅಲಂಕಾರ ಪುಟ್ಟು ಸಿಂಗಾರ ಮಲ್ಪ ಚಿತ್ತಗಳಿಗೆ ಅಂತೂ ಪ್ರಕಾರಕವಾದ ಪಟ್ಟಡ ಅಲಂಕಾರ ಪುಟ್ಟು ಸಿಂಗಾರ ಮಲ್ಪ ಚಿತ್ತ ಪೊರ್ತುಡು ನಾಲ್ಕು ತರದ ಕೊಂಡಾರ ಮಲ್ಪ ಮತ್ತೊಂದು ಬರ್ತಾರೆ.
ಅಂದಪ್ಪೆ. ಅಂದಪ್ಪೆ. ಹಾ. ಹಾ. ಅಂದಪ್ಪೆ. ಹಾ. ಹಾ. ಅಂದಪ್ಪೆ.
ಇರ್ನ ಮದಿಪನು ಓಕೊಂದು ಎಲ್ ವರ್ಷದ ಮಾಯಿ ಎಲ್ ವರ್ಷದ ಮೋರ್ ಮಾಯನ ಜೋಗಳು ಪ್ರಭಾವದ ಪತ್ತಿನ ಚಿತ್ತಗಳಿಗೆ ಪತ್ತೇಗಳಿಗೆ ಚಾಮುಂಡೇಶ್ವರಿ ತನ್ನ ತಗ್ಗಾವಂಡೆ ತಗ್ಗೆ ಉಳ್ಳ ಪನ್ಪುನ ರಾಶಿನ ಕೊರೊಂದೆನ್ನ ಚಾವಡಿ ಪುಟ್ಟು ಚಿಕ್ಕಚಾರ ಒಂದು ಅಂಬರ ಮಂಡಲ ಬೇಟೆನ ಕೊರ ಚಿತ್ತಗಳಿಗೆ ನಾನಾ ರಾಜ್ಯದ ಕಲಗ ಪತ್ತು ಚಿತ್ತಗಳಿಗೆ ಕೋಡದ ಮುತ್ತ ಚಾವಡಿ ಅರಣ್ಯತ್ರ ನೀ ಪುರ್ತುಗ ರಾಜ್ಯದ ಕಲೆಯನ್ನ ಸಂಸಾರವನ್ನು ಎಡಬಲಕ ಸಂತ ಉಂಡ ಸರ್ವರಗಳ ಉಳ್ಳ ಪನ್ಪುನ ರಾಶಿನ ಕೊರಗ ತುಂಬುದಕಲ ತುಂಬು ಬೊಲ್ಕೊಲ್ದು ಕೊಕ್ಕದ ಬೊಗಲ ವಿಚಾರ ಮತ್ತೊಂದು ಬತ್ತು ಚಿತ್ತಗಳಿಗೆ ಕೈತ ಭಾಷೆ ಕನ್ನಡ ಸೊನ್ನೆಡು ಉಳ್ಳ ಪನ್ಪುನ ರಾಶಿನ ಕೊರೊಂದು ರಣಗಣದ ಚಡಿಪಾನೊಡೆ ಚಡಿಯನುಡಿಯ ಕೆಣ್ಣು ಚಿತ್ತ ಪೊಟ್ಟು ಎಂಚ ಈ ಪೊಟ್ಟು ಕಪ್ಪೆ ಚಾಮುಂಡೇಶ್ವರಿ ಎನ್ನತ್ತಗೆ ಪರಾಮೂರ್ತಿ ಅಂತೂ ಪ್ರಕಾರಕವಾದ ಅವರಿಗುಳಿಗೆ ಎನ್ನ ಪಾಲದಲ್ಲ ವರ್ದು ತುವಿರ ಮದಿಪುರ ದಳ ಮತ್ತು ಕೊರ್ಪಾಗಿದೆ.
ಸತ್ಯ. ಅಂದಪ್ಪೆ. ಅಂದಪ್ಪೆ. ಹಾ. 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 ಸ್ವಾಮಿ ಅಪ್ಪೆ ಕಲ್ಲುಟ್ಟಿ, ಚಡಿ ಶ್ರೇಷ್ಠತ್ ನಿನ್ನ ಅಭಯದ ನುಡಿ ಶ್ರೇಷ್ಠ.
ಹ್ಮ್
ಅಂಚಾದುಪುನ ಎಂಕುಲು ಮಾನವ ಜಾತಿ ಪಂಜಿಡಿ ಜನನ ಬಿರಿಟ ಮರಣ ಒಂಜಿ ತೆರಿಂಡ ಒರುಂಬ ತಿರಿ ಅಂದು ವಿಷನ ಅಮೃತನ ಪಂಜಂಕಲ್ ತಿರಿ ಅಂದು ವಿಷತ್ತನ್ನ ಕಡಪರಾಜ್ಯ ಗರುಡಬಾಯಿ ಮಾಡುವನ ಅಮೃತಾಂಶನು ಈ ಜಾಗಕ್ಕೆ ಭಕ್ತರ ಕೈಗೂಡದು ಕೊಡ್ಲ ಅಂದು ಸರ್ವೇಂದ್ರ ಪ್ರಾರ್ಥನೆ.
ಹಾ ಹಾ ಆವಡ ಮತ್ತಸ್ಥರ ಕೊಂಡಾಡಿದ ಮದಿಪುರ್ನ ಅತ್ತಪಗಾಡಿ ಪೊರ್ತುಗು ಸ್ವಾಮಿಪ್ಪ ಕಲ್ಲುಟ್ಟಿ ಧರ್ಮ ಪ್ರಕಾರಕವಾದ ಚಡಿಯ ನುಡಿಯ ಕೆಣ್ಣಂಚಿತ್ನ ವಿಚಾರಣೆಗೆ ಕೆಣೊಂದುಲ್ಲ ಅಂದ್ ಬರ್ತನ ಲೆಕ್ಕ.
ಹಾ. ಸತ್ಯ.
ಅಂತೂ ಪುಬುಳಿಕಾರ ತಿನ್ಪುಚಿತ್ತ ಮಾನೆ ಬೇರೆ ಎಂಕುಲು ಮಲ್ಪುಂಚಿತ್ತ ಹಲವಾರು ತಪ್ಪು ಪರಗ್ಯಾಹು ಮಾಯಾಶಕ್ತಿ ಹಿ ಸನ್ಮಸೃಷ್ಟಿ ಎಂಕುಲಿಂದ ಪನ್ಪುನ ಲೆಕ್ಕ.
ಅಂದಪ್ಪೆ.
ಅಂತೂ ವಿಚಾರ ಪ್ರಕಾರಕವಾದ ಈರ್ನ ಮದಿಪ್ಪುದ ಮೀರಿದ ಪೊತ್ತಿನ ಖಂಡಿತವಾದ ದೈವ ಯಾನತ್ತು ಅಪಗಾಡಿ ಮನ್ನದ ಕಲ್ತ್ಮ ಮತ್ತದ ಅಪ್ಪೆ ಚಾಮುಂಡೇಶ್ವರಿ ಮಲ್ಲ ಎಲ್ಲಾ ತಗೆತ ಆಧಾರ ಮಲ್ಲ ಅಂದ ಪನ್ಪುನ ಲೆಕ್ಕ ಆಚಾರ ಏನ ಮದಿಪುದ ಆಧಾರ ಮಲ್ಲ.
ನಿಜ. ಅಂದಪ್ಪೆ. ನಿಜ.
ಅವಳಿ ಪೊರ್ತುಗು ವಿಷದ ಬಾಧೆ ಮಹಾವಿಷ್ಣುನ ವಾಹನಂಚಿತ್ನ ಗುಣವಾಗಿ ಹವನ ಮಲ್ಪಾದು ಕೊರದು ಸಂಸಾರದ ಬಾಲ ಬೈದು ಭಕ್ತನ ಬಾಲಗಳ ಅಮೃತವಾದ ಕಾಲಗಳು
ಹಾ. ಕೀರ್ತಿಂಡಪ್ಪೆ, ಕೀರ್ತಿಂಡು.